ನಾಗರ ಪಂಚಮಿ ಹಿಂದೂಗಳ ಪ್ರಮುಖ ಹಬ್ಬಗಳಲ್ಲಿ ಒಂದಾಗಿದೆ. ಈ ದಿನವನ್ನು ಹಿಂದೂ ಪುರಾಣಗಳಲ್ಲಿ ಪೂಜಿಸುವ ನಾಗ ಅಥವಾ ಹಾವುಗಳಿಗೆ ಸಂಪೂರ್ಣವಾಗಿ ಸಮರ್ಪಿಸಲಾಗಿದೆ. ಹಾಗಾಗಿಯೇ ನಾಗರ ಪಂಚಮಿ ನಾಡಿಗೆ ದೊಡ್ಡದು ಎನ್ನುವ ಮಾತು ಸಹ ಎಲ್ಲೆಡೆ ಇದೆ. ಈ ದಿನದಂದು ಹೆಚ್ಚಿನ ಸಂಖ್ಯೆಯ ಭಕ್ತರು ಹಾವುಗಳನ್ನು ಪೂಜಿಸುತ್ತಾರೆ. ಈ ಹಬ್ಬವನ್ನು ಭಾರತ ಮತ್ತು ನೇಪಾಳದಲ್ಲಿ ಸಂಪೂರ್ಣ ಭಕ್ತಿಯಿಂದ ಆಚರಿಸಲಾಗುತ್ತದೆ. ಹಿಂದೂ ಕ್ಯಾಲೆಂಡರ್ ಪ್ರಕಾರ, ಈ ವರ್ಷ ನಾಗ ಪಂಚಮಿಯನ್ನು ಶುಕ್ಲ ಪಕ್ಷದ ಪಂಚಮಿ ತಿಥಿಯಂದು ಶ್ರಾವಣ ಮಾಸದಲ್ಲಿ ಬಂದಿದೆ. ಈ ನಾಗರ ಪಂಚಮಿ ದಿನದಂದು ಶುಭ ಮುಹೂರ್ತದಲ್ಲಿ ಸರ್ಪ ದೇವರನ್ನು ಪೂಜಿಸುವುದರಿಂದ ವಿಶೇಷವಾದ ಲಾಭಗಳು ದೊರೆಯುತ್ತವೆ ಮತ್ತು ಜೀವನದ ವಿವಿಧ ಸಮಸ್ಯೆಗಳನ್ನು ನಿವಾರಿಸಲು ಸಹಾಯ ಮಾಡುತ್ತದೆ ಎನ್ನುವ ನಂಬಿಕೆ ಇದೆ. ಅನೇಕ ಜನರು ನಾಗರ ಪಂಚಮಿಯಂದು ಉಪವಾಸವನ್ನು ಆಚರಿಸುತ್ತಾರೆ. ಈ ದಿನದಂದು ಉಪವಾಸವನ್ನು ಆಚರಿಸುವುದು ಮತ್ತು ವ್ರತ ಕಥಾವನ್ನು ಪಠಿಸುವುದು ಸಂತೋಷ ಮತ್ತು ಸಮೃದ್ಧಿಯನ್ನು ತರುತ್ತದೆ ಎಂಬ ನಂಬಿಕೆ ಇದೆ. ಈ ಹಬ್ಬವನ್ನು ಕಲ್ಯಾಣ ಕರ್ನಾಟಕದಲ್ಲಿ ವಿಶೇಷ ಬೀದರ್ ಜಿಲ್ಲೆಯ ಹುಲಸೂರು ಪಟ್ಟಣದಲ್ಲಿ ಮಹಿಳೆಯರು, ಮಕ್ಕಳು ಹೊಸ ಬಟ್ಟೆಗಳನ್ನು ತೊಟ್ಟು ಸಾಂಪ್ರದಾಯಿಕ ಶೈಲಿಯಲ್ಲಿ ಭುಲಾಯಿ ಹಾಡುಗಳನ್ನು ಹಾಡುತ್ತಾ ಹೆಜ್ಜೆಗಳು ಹಾಕುತ್ತಿದ್ದರು. ಈ ವೇಳೆ ರೋಹಿಣಿ ಕುಲಕರ್ಣಿ, ದೀಪಾಲಿ ನಾಯ್ಕ್, ಅಶ್ವಿನಿ ಭೂಮ್ಕರ್, ನಿಲಿಮಾ ಪಾಠಕ್, ನಿಲಿಮಾ ಭೂಮ್ಕರ್, ಸುಚಿತಾ ಭೂಮ್ಕರ್, ಜನಾ ನಾಯಕ್, ಸುವರ್ಣ ಕುಲಕರ್ಣಿ, ಶ್ಯಾಮಲಾ ಕುಲಕರ್ಣಿ, ಸುನೀತಾ ಪಾಠಕ್, ಊರ್ಮಿಳಾ ಪಾಠಕ್, ಹೇಮಾ ಕುಲಕರ್ಣಿ. ಲಡ್ಡಿ ಸೋಮಣ್ಣ ಮಹಾದೇವ ದೇವಸ್ಥಾನದಲ್ಲಿ ಈ ಮಹಿಳೆಯರು ಮಂದಾಕಿನಿ ಗಾಯಕವಾಡ, ಜೀಜಾಬಾಯಿ ಗಾಯಕವಾಡ, ವೈಷ್ಣವಿ ಹುಲಸೂರಕರ್, ವೌಶಲ ಗಾಯಕವಾಡ, ಶೋಭಾ ಗೋಖುಲೆ, ಕುಸುಮ ಗೋಖುಲೆ, ಚಂದ್ರಕಲಾ ಗಾಯಕವಾಡ, ಅನುಸಯಾ ಗಾಯಕವಾಡ. ಕಾನಡೆ ಗಲ್ಲಿಯಲ್ಲಿ ಪವಿತ್ರಾ ಘೋರ್ಟೆ, ಸುಸಲಾಬಾಯಿ ಸಾಲೆ, ಶೋಭಾವತಿ ಕರ್ಣಪ್ಪ, ರಾಚಮ್ಮ ಕಾನಡೆ, ಲಕ್ಷ್ಮೀ ಕಾನಡೆ, ಸಂದರಣಿ ಸಾಲೆ, ವೇಬಾವತಿ ಕಾವಟೆ, ಸರಸ್ವತಿ ಧರ್ಮಾನೆ, ಸುಮನ್. ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.
ಇಂದನೇ ಆಡವರ ಉಡಿ ಕಡೆಯ ಮುಂದಾಡವರ ನಿಲಿವೈ ಕೋಲ.
ಅದರಾಗ ನಾಗಮಗ ಇಳಗರೆ ಕೋಲ, ಅದರಾಗ ನಾಗಮಗ.